ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬಿಹಾರದ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಮಹತ್ತರ ಬೆಳವಣಿಗೆಗಳಾಗಿದ್ದಾವೆ. ಮೊದಲನೇದಾಗಿ ಅಲ್ಲಿಯ ರಾಜ್ಯಪಾಲರಾಗಿರುವಂಥ ರಾಜೇಂದ್ರ ಅರ್ಳೇಕರ್ ಅವರನ್ನು JDUನ 24 ವಿಧಾನಸಭಾ ಸದಸ್ಯರು ಅಂದರೆ MLAಗಳು ಭೇಟಿಯಾಗಿದ್ದಾರೆ. ನೋಡಿ, ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆಯಾಗತ್ತೆ, ಇಲ್ಲಿ ಬಿಹಾರದಲ್ಲಿ ಕಂಪನ ಶುರುವಾಗತ್ತೆ. ರಾಮರಾಜ್ಯದ ಪ್ರಾರಂಭದ ಮುನ್ಸೂಚನೆ ಅಂತ ಇದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. 24 MLAಗಳು ರಾಜ್ಯಪಾಲರನ್ನು ಭೇಟಿಯಾಗುವುದು ಅಂದರೆ ಬಹಳ ದೊಡ್ಡದಾದಂಥ ತಲ್ಲಣ ಉಂಟಾಗಿದೆ ಅನ್ನುವುದರ ಬಗ್ಗೆ ಎರಡು ಮಾತೇ ಇಲ್ಲ. ಯಾವುದನ್ನು ಪಕ್ಷದ ಒಳಗಡೆ ಸೆಟ್ಲ್ ಮಾಡಿಕೊಳ್ಳಬಹುದೋ ಅದು ಸಾಧ್ಯವಾಗದೇ ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ಭಿನ್ನಮತೀಯ ಶಾಸಕರು ರಾಜ್ಯಪಾಲರನ್ನು ಭೇಟಿಯಾಗ್ತಾರೆ, ತಮ್ಮ ವಿಷಯವನ್ನು ಮಂಡಿಸ್ತಾರೆ. ಕೇವಲ 24 ಶಾಸಕರು ಮಾತ್ರ ಅಲ್ಲ, ಜೊತೆಗೆ 16 ಜನ MPಗಳು ಕೂಡ Nitishkumar ಅವರ ವಿರುದ್ಧ ಬಂಡೆದ್ದಿದ್ದಾರೆ ಅನ್ನುವಂಥ ಸ್ಪಷ್ಟವಾದಂಥ ಮಾಹಿತಿ ಬರ್ತಾ ಇದೆ. ಯಾವ ಕಾರಣಕ್ಕೆ ಬರ್ತಾ ಇದೆ ಅಂದರೆ, ಯಾವ Nitishkumar ದೇಶದೆಲ್ಲೆಡೆ ಈಗ ಭಾರತೀಯ ಜನತಾ ಪಕ್ಷದ ಅಲೆ, ರಾಮನ ಅಲೆ, ನರೇಂದ್ರ ಮೋದಿಯವರ ಅಲೆ ಎಲ್ಲ ಕಡೆ ಎದ್ದಂಥ ಸಂದರ್ಭದಲ್ಲಿ ಇವರು ನೇಪಥ್ಯಕ್ಕೆ ಸರಿದು ರಾಮನ ವಿರುದ್ಧವಾಗಿ ಮತ್ತು ಅಯೋಧ್ಯೆಯ ಪರವಾಗಿ ನಿಲ್ಲದೆ ರಾಜಕಾರಣದಲ್ಲಿ ಹಿಂದುಳಿದು ಬಿಟ್ಟಿದ್ದಾರೆ. ನಾಳೆ ನಮಗೆ ಇದರಿಂದ ಭವಿಷ್ಯ ಇರುವುದಿಲ್ಲ. ರಾಮ ಮಂದಿರವನ್ನು ವಿರೋಧಿಸಿರುವ ಕಾರಣಕ್ಕೆ, ತಟಸ್ಥರಾಗಿರುವ ಕಾರಣಕ್ಕೆ ಮತ್ತು ಇದನ್ನು ಬೆಂಬಲಿಸದೇ ಇರುವ ಕಾರಣಕ್ಕೆ ರಾಮ ಮಂದಿರದ ವಿಚಾರವಾಗಿ ಬಿಹಾರದ ಮತದಾರರು ತಮ್ಮ ವಿರುದ್ಧ ಸಿಟ್ಟಿಗೆದ್ದಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಯಾವ ಭಾರತೀಯ ಜನತಾ ಪಕ್ಷದ ಮೈತ್ರಿಯಲ್ಲಿ ಕಳೆದ ಬಾರಿ ನಾವು ಚುನಾವಣೆಯಲ್ಲಿ ಗೆದ್ದಿದ್ವೋ, ನರೇಂದ್ರ ಮೋದಿಯವರ ಫೋಟೋ ಇಟ್ಟುಕೊಂಡು ಚುನಾವಣೆಯಲ್ಲಿ ಗೆದ್ದಿದ್ವೋ, ಈ ಬಾರಿ ಅಂಥ ಅವಕಾಶ ಇಲ್ಲದೆ ಇರುವುದರಿಂದ Nitishkumar ಅವರನ್ನು ಮುಂದೆ ಇಟ್ಟುಕೊಂಡು ನಾವು ಚುನಾವಣೆಯಲ್ಲಿ ಸೆಣಸಿದ್ದೇ ಆದರೆ ನಮಗೆ ಭವಿಷ್ಯ ಇರುವುದಿಲ್ಲ. ಆದ್ದರಿಂದ ನಾವು JDUವನ್ನು ತೊರೆಯಬೇಕಾದ ಅನಿವಾರ್ಯತೆ ಇದೆ ಅನ್ನುವಂಥ ಮನಸ್ಥಿತಿಯಲ್ಲಿ ಅಲ್ಲಿಯ MLAಗಳು, MPಗಳು ಇದ್ದಾರೆ. ಎರಡನೇ ಬೆಳವಣಿಗೆ ನಿನ್ನೆ ಜನವರಿ 24ನೇ ತಾರೀಕು ಜನನಾಯಕ KarpooriThakur ಅವರ ಜನ್ಮ ಜಯಂತಿ, 100ನೇ ಜಯಂತಿ ಅವ್ರದ್ದು. 100 ವರ್ಷ ಆಯಿತು ಅವರು ಹುಟ್ಟಿ. ನಿಮಗೆ ಗೊತ್ತು, ನರೇಂದ್ರ ಮೋದಿಯವರು ಇವರ ಸಾಧನೆಯನ್ನು ಗುರುತಿಸಿ, ಇವರು ಭಾರತದ ರಾಜಕಾರಣಕ್ಕೆ ನೀಡಿದಂಥ ಅಮೋಘವಾದ ಕೊಡುಗೆಯನ್ನು ಗುರುತಿಸಿ ಮರಣೋತ್ತರ ಭಾರತ ರತ್ನವನ್ನು ಘೋಷಿಸಿದ್ದಾರೆ. ಒಂದು ಐತಿಹಾಸಿಕವಾದಂಥ ಬೆಳವಣಿಗೆ ಇದು. ಕ್ಷೌರಿಕ ಸಮಾಜದಿಂದ ಬಂದಂಥ ಮನುಷ್ಯ. ಈ ಕ್ಷೌರಿಕ ಸಮಾಜ ಅನ್ನುವಂಥ ಶಬ್ದವನ್ನು ಬಳಸ್ತಾ ಇಲ್ಲ, ಅದು ನಾವು ಅಸಂವಿಧಾನಿಕ ಅಂತ ಮಾಡಿದ್ದಾರೆ, ಆದ್ದರಿಂದ ಕ್ಷಮೆ ಇರಲಿ. ಈಗ ಅದಕ್ಕೆ ಸವಿತಾ ಸಮಾಜ ಅಂತಾರೆ. ಆ ಸಮಾಜದಿಂದ ಬಂದಂಥ ಮನುಷ್ಯ.
ಈ KarpooriThakur ಅವರು. ಆದರೆ ಈ ದೇಶದಲ್ಲಿ ಒಬ್ಬ ನಿಸ್ಪೃಹ ರಾಜಕಾರಣಿಯಾಗಿ, ನಿರಪೇಕ್ಷ ರಾಜಕಾರಣಿಯಾಗಿ, ಸ್ವಚ್ಛ ಶುಭ್ರ ರಾಜಕಾರಣವನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ, ಅತಿ ಹಿಂದುಳಿದ ವರ್ಗದವರ ನೇತಾರನಾಗಿ ಆ ಕಾಲದಲ್ಲಿಯೇ ಮೀಸಲಾತಿಯನ್ನು ಘೋಷಿಸಿ ಮೊಟ್ಟ ಮೊದಲ ಬಿಹಾರದ ಕಾಂಗ್ರೆಸ್ಸೇತರ ನಾಯಕನಾಗಿ ಮುಖ್ಯಮಂತ್ರಿಯಾಗಿ ಮಿಂಚಿದಂಥ ಮನುಷ್ಯ. ಅವರ ಜನ್ಮ ಜಯಂತಿಯ ಕಾರ್ಯಕ್ರಮ ಬಿಹಾರದಲ್ಲಿ ಕಂಡ ಕಂಡ ಕಡೆ KarpooriThakur ಅವರ ಜನ್ಮ ಜಯಂತಿ ನಡೀತಾ ಇದ್ದಾವೆ. ನಿನ್ನೆ, ಮೊನ್ನೆ, ಇವತ್ತು ಎಲ್ಲ ಕಡೆ ನಿರಂತರವಾಗಿ ಕಾರ್ಯಕ್ರಮ 2-3 ದಿವಸ ಆಯೋಜನೆ ಮಾಡಿದ್ದಾರೆ. ಪಾರ್ಕ್ಗಳಲ್ಲಿ, ಮೈದಾನಗಳಲ್ಲಿ, ಬಹಿರಂಗ ಸಭೆಗಳು ಎಲ್ಲ ಕಡೆ ನಡೀತಾ ಇದ್ದಾವೆ. ಅಷ್ಟು ಗೌರವವನ್ನು ಹೊಂದಿದಂಥ ಮನುಷ್ಯ KarpooriThakur. Nitishkumar ಅವರು ಒಂದು ಬಹಿರಂಗ ಸಭೆಯಲ್ಲಿ KarpooriThakur ಅವರನ್ನ ಹೊಗಳ್ತಾ ಹೊಗಳ್ತಾ ಹೇಳ್ತಾರೆ, ಹೇಗೆ KarpooriThakur ಅವರು ವಂಶವಾದವನ್ನು ವಿರೋಧಿಸ್ತಾ ಇದ್ರು, ನಾನು ಅದೇ ರೀತಿ ಕುಟುಂಬ ರಾಜಕಾರಣವನ್ನು ವಿರೋಧಿಸಿಕೊಂಡು ಬಂದವನು. ಈಗಿರುವಂಥ ರಾಜಕಾರಣಿಗಳೆಲ್ಲರೂ ತಮ್ಮ ಕುಟುಂಬವನ್ನು ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ ವಿನಾ ಕಾರ್ಯಕರ್ತರ ಬಗ್ಗೆ ಆಲೋಚನೆಯನ್ನು ಮಾಡುವುದಿಲ್ಲ ಮತ್ತು ಜನರ ಬಗ್ಗೆ ಆಲೋಚನೆ ಮಾಡುವುದಿಲ್ಲ. ತಮ್ಮ ಹೊಟ್ಟೆಯನ್ನು ಹೊರೆದುಕೊಳ್ಳೋ ಕೆಲಸ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ ಮತ್ತು ತಮ್ಮ ಕುಟುಂಬದವರಿಗೆ ಆಸ್ತಿ ಮಾಡಿಡ್ಲಿಕ್ಕೆ ನೋಡ್ತಾರೆ, ಅವರಿಗೆ ಎಲ್ಲ ಪದವಿಗಳನ್ನು ಕೊಡ್ತಾರೆ ಅಂತ KarpooriThakur ಅವರನ್ನು ಸಮೀಕರಿಸಿಕೊಂಡು ತಮ್ಮ ಹೆಸರನ್ನು ಹೇಳ್ತಾರೆ. ಅವ್ರು ಹೇಗಿದ್ರು ನಾನು ಹಾಗೇ ಇದ್ದೀನಿ ಅಂತ. ಹಾಗಾದರೆ ಇವರ ಮೈತ್ರಿ ಇರುವುದು ಯಾರ ಜೊತೆಗೆ? ಇವರ ಮೈತ್ರಿ ಇರುವ RJD ಜೊತೆಗೆ, LaluYadav ಜೊತೆಗೆ, ಇಡೀ ಕುಟುಂಬವೇ ರಾಜಕಾರಣವನ್ನು ಮಾಡ್ತಾ ಇರುವಂಥ ಪಕ್ಷದ ಜೊತೆಗೆ ಇವರ ಸಖ್ಯ, ಅವರ ಜೊತೆಯೇ ಸರ್ಕಾರ ನಡೆಸ್ತಾ ಇರೋದು, ಅವಂಥ ಪಕ್ಷದ ಉಪಮುಖ್ಯಮಂತ್ರಿ ಇವರ ಸಹೋದ್ಯೋಗಿಯಾಗಿರುವುದು. ಯೋಚನೆ ಮಾಡಿ, ಮಾತನಾಡುವಾಗ ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂದರೆ, ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂದರೆ, ಮಿತ್ರ ಪಕ್ಷವನ್ನು ಇಟ್ಕೊಂಡು LaluYadav ಅವರ ಕುಟುಂಬಕ್ಕೂ ಇವರಿಗೂ ಈಗ ನಂಟು ಮುರಿದು ಹೋಗಿದೆ ಅನ್ನೋದು ಸ್ಪಷ್ಟವಾಗಿ ಹೋಗ್ತಾ ಇದೆ. ಒಂದು, ಇದು LaluYadav ಸಂಬಂಧಪಟ್ಟ ಹಾಗೆ. ಇದನ್ನು ಇನ್ನೊಂದು ಆ್ಯಂಗಲಲ್ಲಿ ನೋಡಿ, ಇನ್ನೊಂದು ಕೋನದಲ್ಲಿ, ಇನ್ನೊಂದು ಆಯಾಮದಲ್ಲಿ ಆಲೋಚನೆ ಮಾಡಿ. ಈಗ ಇವರ ಇಂಡಿ ಅಲಯನ್ಸ್ ಅಂತ ಇದೆ, ರಾಷ್ಟ್ರೀಯ ಕ್ಯಾನ್ವಾಸ್ನಲ್ಲಿ ನೋಡೋಣ ಇದನ್ನು. ಅಲ್ಲಿ ಸೋನಿಯಾ ಗಾಂಧಿ ಕುಟುಂಬ ಇವತ್ತು ಕಾಂಗ್ರೆಸ್ಸನ್ನು ಮುನ್ನಡೆಸ್ತಾ ಇರುವಂಥದ್ದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ಸಾಧ್ಯ ಆದರೆ ರಾಬರ್ಟ್ ವಾಡ್ರಾ ಮುಂದೆ, ಹೀಗೆ ಇಡೀ ಕುಟುಂಬ ರಾಜಕಾರಣ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈ ರೀತಿ ವಂಶವೃಕ್ಷವನ್ನು ನೋಡ್ಕೊಂಬಂದರೆ ಯಾವ ಇಂಡಿಯಾ ಅಲಯನ್ಸ್ನ ಪ್ರಮುಖ ರೂವಾರಿಯಾಗಿ ಇವತ್ತು ಇಂಡಿಯಾ ಅಲಯನ್ಸನ್ನು ನಿರ್ಮಾಣ ಮಾಡಿದ್ದೇ, ಸಂಘಟನೆ ಮಾಡಿದ್ದೇ ಈ ನಿತೀಶ್ ಕುಮಾರ್ ಆಗಿ, ಈಗ ಬಹಿರಂಗವಾಗಿ ಈ ರೀತಿಯದಾದಂಥ ಕುಟುಂಬ ರಾಜಕಾರಣದ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅಂದರೆ ಇವರು ಈಗ ಭಾರತೀಯ ಜನತಾ ಪಕ್ಷಕ್ಕೆ, NDAಗೆ ನತಮಸ್ತಕರಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ಚುನಾವಣೆ ಹತ್ತಿರ ಬರ್ತಾ ಇರುವ ಹಾಗೆ ಹೇಗಾದರೂ ಮಾಡಿ LaluYadav ಅವರ ಸಖ್ಯವನ್ನು ತೊರೆಯಬೇಕು. ಏಕೆಂದರೆ ED ಅವರು ಯಾವುದೇ ಕ್ಷಣದಲ್ಲಿ ರಾಬ್ರಿ ದೇವಿ ಮತ್ತು TejaswiYadav ಅವರನ್ನ ಬಂಧಿಸುವ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿದ್ದಾವೆ.
ನಿಮಗೆ ಗೊತ್ತು, ಅವ್ರದ್ದು ರೈಲ್ವೆ ಇಲಾಖೆಯಲ್ಲಿ ಮಾಡಿದಂಥ ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್, ಆ ಸ್ಕ್ಯಾಮ್ನಲ್ಲಿ ಇವರೆಲ್ಲರೂ ಒಳಗಡೆ ಹೋಗುವುದು ಸ್ಪಷ್ಟವಾಗಿ ಹೋಗಿದೆ. ಹಾಗೇನಾದರೂ ಚುನಾವಣೆಯ ಸಂದರ್ಭದಲ್ಲಿ ಭಾಳ ದೊಡ್ಡದಾದಂಥ ಹೊಡೆತ ಬೀಳುತ್ತೆ ಅನ್ನೋದು ನಿತೀಶ್ ಕುಮಾರ್ಗೆ ಸ್ಪಷ್ಟವಾಗಿ ಹೋಗಿದೆ. ಆದ್ದರಿಂದ ಇದರಿಂದ ಇವರಿಂದ ತಪ್ಪಿಸಿಕೊಂಡು ಹೇಗಾದರೂ ಮಾಡಿ ಅಮಿತ್ ಶಾ ಕಾಲು ಹಿಡಿದು ಮತ್ತೆ ಭಾರತೀಯ ಜನತಾ ಪಕ್ಷದ NDA ಜೊತೆ ಸೇರ್ಕೋಬೇಕು ಅಂತ. ಇವರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಇದೆಯೋ ಇಲ್ಲವೋ ಬೇರೆ ವಿಚಾರ, ಇವರ ಮುಖದಿಂದ ಬಿಹಾರದಲ್ಲಿ ಮತಗಳು ಬರ್ತಾವೋ ಇಲ್ಲವೋ ಬೇರೆ ವಿಚಾರ. ಆದರೆ ಇಂಡಿಯಾ ಅಲಯನ್ಸ್ ಅಂತ ಏನೋ ಒಂದು ಗುಂಪು ಕಟ್ಕೊಂಡಿದ್ದಾರಲ್ಲ, ಈ ಗುಂಪನ್ನು ಒಡೆಯಬೇಕಾದರೆ ಈ ನಿತೀಶ್ ಕುಮಾರ್ ಅಲ್ಲಿಂದ ಈ ಕಡೆ ಜಂಪ್ ಆಗಬೇಕು ಅನ್ನುವಂಥ ರಾಜಕೀಯ ಲೆಕ್ಕಾಚಾರವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಪಾಟ್ನಾದಲ್ಲಿ ಫೆಬ್ರವರಿ 4ರಿಂದ ರ್ಯಾಲಿ ಶುರು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು 2024ರ ಚುನಾವಣೆ ಹಿನ್ನೆಲೆಯಲ್ಲಿ. ನಾನು ನಿಮಗೀಗಾಗಲೇ ಹೇಳಿದೆ, ಏಪ್ರಿಲ್ 20ರಿಂದ ಮೇ 20ರವರೆಗೂ ಚುನಾವಣೆ ನಡೆಯುತ್ತೆ ಅಂತ. ಅದು ಹೆಚ್ಚು ಕಮ್ಮಿ ಸ್ಪಷ್ಟವಾಗ್ತಾ ಇದೆ. ಏಪ್ರಿಲ್ 16ರಿಂದ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. 7 ಹಂತದ ಚುನಾವಣೆ ಇರುತ್ತೆ, ಮತದಾನ ಇರುತ್ತೆ. 23 ಸುಮಾರಿಗೆ ಫಲಿತಾಂಶ ಬರುತ್ತೆ ಮೇ 23. ಫೆಬ್ರವರಿ 4ರಿಂದನೇ ಈಗಾಗಲೇ ರ್ಯಾಲಿ ಶುರು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಈಗ 40 ಸೀಟುಗಳಿರೋದು ಬಿಹಾರದಲ್ಲಿ, ಭಾಳ ಮುಖ್ಯವಾದಂಥ ರಾಜ್ಯ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಬೇಕಾದಂಥ ಬಹಳ ಪ್ರಮುಖವಾದಂಥ ರಾಜ್ಯ. ಈ ನಿತೀಶ್ ಕುಮಾರ್ ಎನ್ನುವಂಥ ಪಲ್ಟು ರಾಮನ ಆಟವನ್ನು ಹೇಗೆ ಆಡಿಸ್ತಾರೆ ನರೇಂದ್ರ ಮೋದಿ, ಅಮಿತ್ ಶಾ ಅನ್ನೋದು ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.